ಒಂದ್ ವಿಡಿಯೋ ಮೂರ್ ನ್ಯೂಸು. ಮೊದಲನೇ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, 1,30,000 ರೂಪಾಯಿ ಆಗೋಗ್ಬಿಟ್ಟಿದೆ. ಯಾವುದಕ್ಕೆ ಅಂತ ಕೇಳ್ತೀರಾ? ಕೇವಲ 10 ಗ್ರಾಮ್ ಚಿನ್ನಕ್ಕೆ 1,30,000 ರೂಪಾಯಿ ಗಡಿ ದಾಟಿ ಹೋಗಿದೆ. ಅಂದ್ರೆ 1 ಗ್ರಾಮ್ ಚಿನ್ನಕ್ಕೆ 13,000 ರೂಪಾಯಿ. 13,000 ರೂಪಾಯಿ ಅದೆಷ್ಟೋ ಜನರ ತಿಂಗಳ ಮಾಸಿಕ ವೇತನ ಆಗಿರತ್ತೆ ಸ್ನೇಹಿತರೆ. ಸಿ, ಈಗ ಚಿನ್ನದ ಬೆಲೆ ಈ ಪಾಟಿ ಜಾಸ್ತಿ ಆಗೋಗ್ಬಿಟ್ಟಿರೋದು ನೋಡಿದ್ರೆ ಏನಾಗ್ತಾ ಇದೆ ಈ ದೇಶದಲ್ಲಿ ಅಂತ ಅನ್ಸತ್ತೆ. ಯಾಕಂದ್ರೆ ಬಜೆಟ್ ಮಂಡನೆ ಮಾಡುವಾಗ ತುಂಬಾ ಜನರ ಒಂದು ನಿರೀಕ್ಷೆ ಇತ್ತು, ಈ ಚಿನ್ನದ ಬೆಲೆ ಏನಾದ್ರೂ ನಮ್ಮ ನಿರ್ಮಲಾ ಮೇಡಮ್ ಅವರು ಕಡಿಮೆ ಮಾಡಿಸ್ತಾರಾ ಅಂತ ಹೇಳಿ. ಆದ್ರೆ ಇದು ಕಡಿಮೆ ಆಗ್ಲಿಲ್ಲ, ಜಾಸ್ತಿ ಜಾಸ್ತಿನೇ ಆಗ್ತಾ ಇದೆ. ಇನ್ನು 2 ಲಕ್ಷ ದಾಟಿ ಹೋದ್ರೂ ಏನು ದೊಡ್ಡ ವಿಚಾರ ಅಲ್ಲ 10 ಗ್ರಾಮ್ ಚಿನ್ನಕ್ಕೆ ಅನ್ನುವಂತಹ ತಜ್ಞರ ಅಭಿಪ್ರಾಯಗಳು ಕೇಳಿ ಬರ್ತಾ ಇದೆ. ಅಂದ್ರೆ ಇನ್ನು ಮುಂದೆ ಮದ್ವೆಗಳಲ್ಲಿ ಚಿನ್ನದ ತಾಳಿ ಬಿಟ್ಟು ಬೇರೆ ಏನಾದ್ರೂ ಲೋಹಗಳನ್ನ ಇನ್ ಮುಂದೆ ಧರಿಸ್ಕೊಳ್ಳುವಂತ ಪರಿಸ್ಥಿತಿ, ಅಂದ್ರೆ ಕೆಟ್ಟ ಪರಿಸ್ಥಿತಿ ಭಾರತ ದೇಶದಲ್ಲಿ ಬಂದ್ಬಿಡುತ್ತೇನೋ ಅಂತ ಹೇಳಿ ನನಗೊಂದ್ ನಿಮಿಷ ಗಾಬರಿನೇ ಆಗೋಗ್ಬಿಟ್ಟಿದೆ. ಸರಿ, ಅದೇನೇ ಇರ್ಲಿ, ಇದಕ್ಕೆ ಏನಪ್ಪ ಪರಿಹಾರ ಅಂತ ಹೇಳಿದ್ರೆ, ಚಿನ್ನದ ಬೆಲೆ ಅದೆಷ್ಟೇ ಇರ್ಲಿ, ಟ್ಯಾಗ್ ನೋಡದೆ ನಾವು ಚಿನ್ನ ಬಟ್ಟೆ ಎಲ್ಲ ಖರೀದಿ ಮಾಡುವಷ್ಟು ಡೆವಲಪ್ ಆಗ್ಬೇಕು ನಮ್ಮ ದೇಶ. ಇದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಒಂದೇ ದಾರಿ ರೀ, ನಮ್ಮ ದೇಶದ ರಾಜಕಾರಣಿಗಳು ಏನಿದ್ದಾರೆ, ಈ ದೇಶವನ್ನು ಆಳುತ್ತಿರುವ ಮಹಾನುಭಾವರುಗಳೆಲ್ಲ ಸೇರಿ ಉದ್ಯೋಗ ಸೃಷ್ಟಿ ಮಾಡಬೇಕು ಮೊದಲನೇದು. ಎರಡನೇದು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಅವರು ಈ ದೇಶದಲ್ಲಿ ದುಬಾರಿ ಆದಂತಹ ಎಜುಕೇಶನು ಮತ್ತೆ ಆರೋಗ್ಯ, ಹೆಲ್ತ್, ಶಿಕ್ಷಣ ಮತ್ತೆ ಆರೋಗ್ಯವನ್ನ ಫ್ರೀಯಾಗಿ ಕೊಟ್ಬಿಟ್ರೆ ನಮ್ಮ ದೇಶದ ಜನ ದುಡಿಯೋದ್ರಲ್ಲಿ ಏನ್ ಮೈಗಳ್ರೇನಲ್ಲ, ಖಂಡಿತವಾಗಿಯೂ ದುಡಿತಾರೆ. ಚಿನ್ನ ಏನೋ 10 ಗ್ರಾಮ್ ಚಿನ್ನ ಅಲ್ಲದೆ ಹೋದ್ರು ಒಂದ್ 2 ಗ್ರಾಮ್ ಚಿನ್ನ ತಗೊಳ್ಳೋಷ್ಟಾದ್ರೂ ಸದೃಢರಾಗ್ತಾರೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾಕಂದ್ರೆ ಟ್ಯಾಕ್ಸ್ ನಾವು ಕೂಡ ಆಲ್ಮೋಸ್ಟ್ ನಮ್ಮ ಇನ್ಕಮ್ನ 50% ಅಷ್ಟು ಈ ದೇಶದ ಜನತೆ ಕೂಡ ಕಟ್ತಾ ಇದ್ದೀವಿ. Direct tax and indirect tax ಬಗ್ಗೆ ಹೇಳ್ತಾ ಇದ್ದೀನಿ, ಇನ್ನು ಅದಕ್ಕೂ ಮುಗಿ ಬೀಳ್ಬೇಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ಸೇರಿಸ್ಕೊಂಡೇ ಹೇಳ್ತಾ ಇದ್ದೀನಿ. ಆದ್ರೆ ಇದನ್ ಮಾಡದ ಹೊರತು ನಮಗೆ ಈ ಪರಿಹಾರ ಖಂಡಿತ ಈ ದೇಶದಲ್ಲಿ ಸಿಗಲ್ಲ. ಸರಿ, ಚಿನ್ನದ ಬೆಲೆ ಏನೋ ಒಂದ್ ಕಡೆ ಇರ್ಲಿ, ಈ ಚಿನ್ನದ ಬೆಲೆಯಿಂದನೋ ಏನೋ ಗೊತ್ತಿಲ್ಲ, ಒಬ್ಬ ಪೊಲೀಸಪ್ಪ, ಬೆಂಗಳೂರು ಯಾವ ಸ್ಟೇಷನ್ ಯಾರು ಏನು ಬೇಡ, ನಿಮ್ಗೂ ನ್ಯೂಸ್ ಗೊತ್ತಾಗಿರ್ಬೋದು. ಏನ್ ಮಾಡಿದಾನೆ ಅಂತ ಹೇಳಿದ್ರೆ, ಪೊಲೀಸಪ್ಪ ಒಬ್ಬ ಕಳ್ಳ ಚಿನ್ನ ಕದ್ಕೊಂಬಂದ್ರೆ ಅವನ ಹತ್ರ ಚಿನ್ನ ತಗೊಂಡೋಗಿ ಕದ್ಕೊಂಡೋಗಿ ಅಂತಾನೆ ಹೇಳ್ತೀನಿ, ಕದ್ಕೊಂಬಂದಿರೋ ಚಿನ್ನನ ಕದ್ಕೊಂಡೋಗಿ ಹೆಂಡ್ತಿಗೆ ಒಡವೆ ಮಾಡಿಸ್ಕೊಟ್ಬಿಟ್ಟವನೆ. ಪೊಲೀಸಪ್ಪ ಕಳ್ಳ ಆಗೋಗ್ಬಿಟ್ಟವನೆ. ಏನ್ ಮಾಡೋಣ, ಚಿನ್ನದ ಆಸೆ, ಚಿನ್ನದ ಬೆಲೆ ಏರಿಕೆಯಿಂದ ಹಿಂಗಾಗಿದೆ ಅಂತ.
ಸರಿ, ಇದೇನು ಹೊಸ್ತೇನಲ್ಲ ಬಿಡಿ, ನಿಮ್ಗೆಲ್ಲ ಗೊತ್ತಿರ್ಬೋದು. ಚಿನ್ನಯ್ಯ ಒಂದು ಸ್ಟೋರಿ ಹೇಳಿದ್ನಲ್ಲ ಇತ್ತೀಚೆಗೆ. ಯಾರು ಚಿನ್ನಯ್ಯ ಅಂತೀರಾ? ಭೀಮಾ ಬುರುಡೆ ತೋರಿಸ್ತೀನಿ ಅಂತ ಹೇಳಿ ಬುರುಡೆ ಇಟ್ಕೊಂಡು ಬಂದು ದೊಡ್ಡ ಒಂದು ಪ್ರಕರಣ ಏನ್ ನಡೀತಾ ಇದೆ, SIT ರಚನೆ ಆಗಿ ಚಿನ್ನಯ್ಯ ಮೊದಲು ಕೊಟ್ಟ ಸ್ಟೇಟ್ಮೆಂಟ್. ಎರಡನೇದು ಏನೇನ್ ಕೊಟ್ಟಿದ್ದಾರೆ ಅಂತ ನನಗೂ ಗೊತ್ತಿಲ್ಲ, ಏನೋ ತಿರುಚಿಬಿಟ್ಟು ಕೊಟ್ಟಿದಾರಂತೆ. ಅದು ಯಾವ ಆಮಿಷಕ್ಕೆ ಕೊಟ್ರೋ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಜಡ್ಜರ ಮುಂದೆ ಒಬ್ಬ ಏನು ತಪ್ಪೊಪ್ಪಿಗೆ ಕೊಡುವಾಗ ಹೋಗ್ಬಿಟ್ಟು <laughs> ಎರಡೆರಡು ಸ್ಟೇಟ್ಮೆಂಟ್ ಕೊಟ್ಟಿರೋ ಅಂಥದ್ದು. ಸರಿ, ಯಾವ ಸ್ಟೇಟ್ಮೆಂಟ್ ಸರಿ ಅನ್ನೋದು ಅದು ಕೋರ್ಟಲ್ಲಿ ನೋಡೋಣ. ಚಿನ್ನಯ್ಯ ಒಂದು ಸ್ಟೇಟ್ಮೆಂಟ್ ಅಲ್ಲಿ ಏನ್ ಹೇಳಿರ್ತಾನೆ ಅಂತ ಹೇಳಿದ್ರೆ, ಏನು ಅನ್ಐಡೆಂಟಿಫೈಡ್ ಬಾಡೀಸ್ ಅಂದ್ರೆ ಎಲ್ಲಿಂದನೋ ಬಂದು ಆತ್ಮಹತ್ಯೆ ಮಾಡ್ಕೊಂಡು ನಾವು ಸ್ವರ್ಗಕ್ಕೆ ಸೇರ್ಕೊಬಿಡ್ತೀವಿ ಅಂತ ಹೇಳಿ ಏನ್ ಧರ್ಮಸ್ಥಳದಲ್ಲಿ ಸತ್ತೋಗ್ಬಿಟ್ಟಿದ್ರು, ಅವ್ರ ಮೇಲಿದ್ದ ಚಿನ್ನಾಭರಣಗಳನ್ನ ಪೊಲೀಸ್ನವರು ತೆಗ್ದಿಡುವಾಗ ತೆಗ್ದಿಡ್ಲಿಲ್ಲ. ಅದೇ ರೀತಿಯಾದ ಆಭರಣಗಳನ್ನ ಈ ಚಿನ್ನಯ್ಯ ತೊಳೆದ್ಬಿಟ್ಟು ಕೊಡ್ತಾ ಇದ್ನಂತೆ, ಬಾಡಿ ಮೇಲಿಂದ ತೆಗ್ದ್ಬಿಟ್ಟು. ಅದೇ ರೀತಿ ಆಭರಣಗಳನ್ನ ಫ್ಯಾನ್ಸಿ ಸ್ಟೋರ್ನಲ್ಲಿ ಹೋಗ್ಬಿಟ್ಟು ಆ ಅಧಿಕಾರಿ, ಪೊಲೀಸ್ ಅಧಿಕಾರಿ ತಗೋತಾ ಇದ್ನಂತೆ. ಅಂದ್ರೆ ಚಿನ್ನದ ವ್ಯಾಮೋಹ ಇವತ್ತಿನದಲ್ಲ, 20 ವರ್ಷ ಕೆಳಗಡೆನೂ ಇತ್ತು. ಯಾಕಿತ್ತು ಅಂತ ಹೇಳಿದ್ರೆ ಅದು ಸರ್ಕಾರಿ ಕೆಲಸದಲ್ಲಿರೋರ್ಗೆನೆ ಈ ಚಿನ್ನದ ವ್ಯಾಮೋಹ ಇದೆ ಅಂತ ಅಂದ್ರೆ ಈ ದೇಶದಲ್ಲಿ ಆರೋಗ್ಯ ಮತ್ತೆ ಶಿಕ್ಷಣ ಫ್ರೀಯಾಗಿ ಸಿಗ್ತಾ ಇಲ್ಲ ಅಂತ ಅರ್ಥ. ಅದಕ್ಕೆ ಚಿನ್ನದ ಆಸೆ ಜಾಸ್ತಿ, ಹೆಂಗಾದ್ರೂ ಮಾಡಿ ಕದ್ದೋ ಇನ್ನೊಂದ್ ಕಡೆಯಿಂದಾನೋ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಒಬ್ಬ ಪೊಲೀಸ್ ಅಧಿಕಾರಿ ಚಿನ್ನ ಕದೀತಾನೆ ಅಂತ ಆದ್ರೆ ಅವಾಗ ಕಳ್ಳ ಮತ್ತೆ ಕಳ್ಳಂದೇನ್ ತಪ್ಪು? ಪಾಪ ಕಳ್ಳನ್ಗೇನು ಇಲ್ವಲ್ಲ, ಉದ್ಯೋಗನೇ ಇಲ್ಲ, ಅದಕ್ಕೆ ಹೋಗ್ ಕದೀತಾನೆ ಅಂತ ಹೇಳ್ಬೋದು. ಸಿ, ಸಿಂಪತಿ ಯಾರಿಗ್ ತೋರಿಸ್ಬೇಕು ಅನ್ನೋದಕ್ಕೆ ನನ್ನ ಪ್ರಕಾರ ಇಬ್ರು ಕಳ್ರೆ, ಇಬ್ಬರ ಮೇಲೇನು ಕೇಸ್ ಹಾಕಿ, ಇವನ್ ಮೇಲೆ ಯಾರೋ ಆಫೀಸರ್ ಮೇಲೆ ಡಿಸಾನೆಸ್ಟಿ, ಜಾಬ್ ಮಾಡುವಾಗ ಡಿಸಾನೆಸ್ಟಿ ಕೇಸ್ ಹಾಕಿ ಒಳಗಡೆ ಹಾಕ್ಬೇಕು. ವೃತ್ತಿಗೇನೆ ಮೋಸ ಮಾಡಿದಾನೆ, ಒಳಗಡೆ ಹಾಕ್ಬೇಕು. ಸಸ್ಪೆಂಡ್ ಮಾಡ್ಬೇಕೋ ಇಲ್ಲ ಅರೆಸ್ಟ್ ಮಾಡಿ ಡಿಸ್ಮಿಸ್, ಏನು ಕೆಲ್ಸದಿಂದಾನೇ ತೆಗೆದು ಬಿಡ್ತಿರೋ ಅದು ನಿಮಗ್ ಬಿಟ್ಟಿರೋ ಅಂತ ವಿಚಾರ. ಅದೆಲ್ಲ ಆಗಲ್ಲ, ಸಸ್ಪೆಂಡ್ ಮಾಡ್ತಾರೆ, ಮತ್ತೆ ನೋಡ್ಬೇಕು ಏನೇನಾಗತ್ತೆ ಅನ್ನೋ ಅಂತ ವಿಚಾರ. ಇಲ್ಲಿ ಪೊಲೀಸಪ್ಪನೇ ಚಿನ್ನ ಕದ್ದು ಕಳ್ಳ ಆಗ್ಬಿಟ್ಟಿದ್ದಾನೆ. ಎರಡನೇ ನ್ಯೂಸು ಇದು. ಮೂರನೇ ನ್ಯೂಸ್ ನೋಡಿ, ಇಲ್ಲಿ ಡಾಕ್ಟ್ರೇ, ಪ್ರಾಣ ರಕ್ಷಿಸ್ಬೇಕಾಗಿರೋ ಡಾಕ್ಟ್ರೇ, ಅದು ಸ್ವಂತ ಹೆಂಡತಿ, ಹೆಂಡತಿನೂ ಡಾಕ್ಟ್ರೇ, ಆ ಹೆಂಡತಿಗೆ ಓವರ್ ಡೋಸ್ ಅನಸ್ತೀಶಿಯಾ ಕೊಟ್ಟು ಕೊಂದೇ ಬಿಟ್ಟಿದ್ದಾನೆ, ಕೊಂದೇ ಬಿಟ್ಟಿದ್ದಾನೆ. ವರದಕ್ಷಿಣೆಯ ಆಸೆ, ಇಲ್ಲಿಯೂ ಆಸೆ, ಹಣದ ಆಸೆ ಯಾಕೆ ನಡೀತಾ ಇದೆ? ಜೀವ ಕೊಡ್ಬೇಕಾಗಿರೋ ಡಾಕ್ಟ್ರು, ಜೀವ ಉಳಿಸ್ಬೇಕಾಗಿರೋ ಡಾಕ್ಟ್ರು ತನ್ನ ಹೆಂಡತಿಗೇನೆ ಓವರ್ ಡೋಸ್ ಅನಸ್ತೀಶಿಯಾ ಕೊಟ್ಟು ಕೊಂದು ಹಾಕಿದ್ದಾನೆ. ಅದು FSL report ಅಲ್ಲಿ ಬಂದಿದೆ. ಏನೋ ನಾಟಕ ಮಾಡಿ ತಪ್ಪಿಸ್ಕೊಳ್ಳೋಣ ಅಂತ ಪ್ರಯತ್ನ ಪಟ್ಟಿದ್ದಾನೆ. ಮಾರತ್ತಹಳ್ಳಿಯಲ್ಲಿ, ಬೆಂಗಳೂರಿನ ಮಾರತ್ತಹಳ್ಳಿಯಲ್ಲಿ ನಡೆದಿರುವಂತ ಘಟನೆ. ಯಾಕೆ ಅಂತ ಕೇಳಿದ್ರೆ ಏನೋ ಒಂದ್ ದೊಡ್ಡ ಆಸ್ಪತ್ರೆ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ನಂತೆ. ಈ ರೀತಿಯಾದ ವ್ಯಕ್ತಿ ಡಾಕ್ಟರ್ ಆಗಿ ಮುಂದುವರಿಯೋದಕ್ಕೆ ಎಷ್ಟರ ಮಟ್ಟಿಗೆ ಒಂದು ಅರ್ಹತೆ ಹೊಂದಿದಾನೆ ಅನ್ನೋದನ್ನು ಕೂಡ ನಾವು ಆಲೋಚನೆ ಮಾಡಬೇಕು. ಸ್ವಂತ ಹೆಂಡತಿ ಪ್ರಾಣನೇ ಕಿತ್ಕೊಂಡ್ಬಿಟ್ಟಿರೋನು ಇವನು, ಮುಂದೆ ಇವನು ಕೈಯಲ್ಲಿ ಪೇಷಂಟ್ಸ್ನ ಹೆಂಗ್ ಕೊಡೋ ಅಂತದ್ದು? ದೊಡ್ಡ ಆಸ್ಪತ್ರೆ ಮಾಡಿದ್ರೆ ಇನ್ನು ಅದನ್ನ ಕಾರ್ಪೊರೇಟ್ ಮಾಡ್ಕೊಳ್ದೆ ಇರ್ತಾನ? ಕಣ್ಣು, ಕಿಡ್ನಿ, ಕಾಲು ಏನೇನ್ ಸಿಗುತ್ತೆ ಎಲ್ಲ ಮಾರ್ಕೊಂಡ್ಬಿಡ್ತಾರೆ. ಇಂಥವರೇ ಕ್ರಿಮಿನಲ್ಗಳು. ಇಂಥ ಘಟನೆಗಳು ಬೇರೆ ಕಡೆ ಕೂಡ ನಡೆದಿರ್ಬೋದು, ನಡೆದಿಲ್ಲ ಅಂತ ನಾನು ಹೇಳಲ್ಲ. ಹ್ಯೂಮನ್ ಟ್ರಾಫಿಕಿಂಗ್ ಅಂತ ಹೇಳ್ತಾರೆ ಇದನ್ನ. ಹ್ಯೂಮನ್ ಟ್ರಾಫಿಕಿಂಗ್ ಅಂತ ಹೇಳಿದ್ರೆ ಯಾರಾದ್ರೂ ಅನಾಥ ಮಕ್ಕಳು ಇಲ್ಲ ಎಲ್ಲಾದ್ರೂ ಇವ್ರು ಯಾರು ಇಲ್ಲ ಅಂತ ಗೊತ್ತಾದ ಒಂದು ಮಧ್ಯವಯಸ್ಕರೋ ಹಿರಿಯರೋ ಯಾರೇ ಆಗಿರ್ಬೋದು, ಅವ್ರನ್ನ ಕರ್ಕೊಂಡು ಹೋಗಿ ಅವ್ರ ಕಣ್ ಕಿತ್ಕೊಂಡ್ಬಿಡೋದು, ಕಿಡ್ನಿ ಕಿತ್ಕೊಂಡ್ಬಿಡೋದು, ಹಾರ್ಟ್ ಕಿತ್ಕೊಂಡ್ಬಿಡೋದು, ಇಲ್ಲ ಎಲ್ಲೋ ಬೇರೆ ದೇಶಕ್ಕೆ ಕಳಿಸ್ಬಿಡೋದು, ಇದೆಲ್ಲ ಸಿನಿಮಾಗಳಲ್ಲೇ ಅಲ್ಲ, ನಿಜವಾಗ್ಲೂ ಕೂಡ ನಡೀತಾ ಇದೆ. ಆ ರೀತಿ ಮಾಡ್ಬಿಡ್ತಾನೇನೋ ಇವನು. ಸ್ವಂತ ಹೆಂಡತಿಗೆನೆ ಮತ್ತೆ ಓವರ್ ಡೋಸ್ ಅನೆಸ್ಥೀಷಿಯಾ ಕೊಟ್ಟು ಕೊಂದಿರೋನು, ನಾಟಕ ಮಾಡಿರೋನು. ಪಾಪ ಆ ಹುಡುಗಿಯ ತಂದೆ ತಾಯಿ ಹಾಗೂ ತಂಗಿ ಈತನನ್ನ ಸ್ವಂತ ಮಗನಂಗ್ ನೋಡ್ಕೊಂಡಿದ್ರಂತೆ, ಇರಕ್ ಒಂದ್ ಮನೆನೂ ಕೊಟ್ಟಿದ್ರಂತೆ. ಸಾಲದ ಇದಕ್ಕೆ ಇನ್ನೇನ್ ಇನಾಗ್ರೇಷನ್ ಮಾಡ್ಬೇಕು ಅನ್ನೋ ಹಾಗೆ ಒಂದು ಸಣ್ಣ ಮಟ್ಟಿದೊಂದು ಕ್ಲಿನಿಕ್ ಕೂಡ ಓಪನ್ ಮಾಡಿದ್ರಂತೆ, ಎಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಹಾಕಿ ಎಲ್ಲಾನು. ಅದ್ರಲ್ಲಿ ಒಬ್ನೇ ದುಡ್ಡು ಮಾಡಿ ಒಬ್ನೇ ದೋಚ್ಕೊಂಡ್ಬಿಡೋಣ ಅಂತಾನೋ ಏನ್ ಕರ್ಮವೋ. ಇದನ್ನ ನೋಡಿದ್ರೆ ಬಹಳ ಗಾಬರಿ ಅನ್ಸುತ್ತೆ ಸ್ನೇಹಿತರೆ. ಇದಕ್ಕೆಲ್ಲ ಕಾರಣ ಈ ದೇಶದ ಸಿಸ್ಟಮ್. ಈ ದೇಶದ ಸಿಸ್ಟಮ್ ಸರಿ ಹೋದ್ರೆ ಎಲ್ಲನೂ ಸರಿ ಹೋಗುತ್ತೆ. ಇಲ್ಲ ಅಂದ್ರೆ ಸೌಜನ್ಯ ಅಂತ ಒಂದು ಪುಟ್ಟ ಹೆಣ್ಮಗಳನ್ನ ತಿಂದು ಮುಗಿಸಿ 13 ವರ್ಷ ಆದ್ರೂ ಇನ್ನೂ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಈ ಭ್ರಷ್ಟಾಚಾರ ಅಲ್ವೇ ಕಾರಣ? ಈ ಭ್ರಷ್ಟಾಚಾರ ಅಲ್ಲದೆ ಹೋದ್ರೆ ಮತ್ತೇನ್ ಕಾರಣ? ಇದೇ ಕಾರಣ. ನೋಡಿ, ಏನ್ ಬೇಕಾದ್ರೂ ನಡಿಬೋದು, ಆದ್ರೆ ನ್ಯಾಯ, ನೀತಿ, ಧರ್ಮ ಉಳಿಬೇಕು ಅಂತಂದ್ರೆ, ಸಂವಿಧಾನ ಉಳಿಬೇಕು ಅಂತಂದ್ರೆ ರಾಜಕಾರಣಿಗಳು ಅಂದ್ರೆ ಈ ದೇಶದ ಸಿಸ್ಟಮ್ ಮೊದ್ಲಿಗೆ ಸರಿ ಹೋಗ್ಬೇಕು. ಸಿಸ್ಟಮ್ ಸರಿ ಹೋದ್ರೆ ನಮ್ಮ ಏನು ಎಕ್ಸಿಕ್ಯೂಟಿವ್ ಡಿಪಾರ್ಟ್ಮೆಂಟ್ ಏನಿದ್ದಾರೆ ಇವ್ರು ಸರಿ ಹೋಗ್ತಾರೆ, ಅಧಿಕಾರಿಗಳು ಸರಿ ಹೋಗ್ತಾರೆ. ಅಧಿಕಾರಿಗಳು ಸರಿ ಹೋದ್ರೆ ಸರಿಯಾದ ಸರ್ವಿಸ್ ಕೊಡ್ತಾರೆ, ಈ ರೀತಿಯಾದ ಅನ್ಯಾಯಗಳು ನಡೆಯಲ್ಲ. ಯಾವತ್ವರೆಗೂ ಈ ದೇಶದಲ್ಲಿ ಶಿಕ್ಷಣ ಮತ್ತು ನಮ್ಮ ಆರೋಗ್ಯ ನಮಗೆ ಫ್ರೀಯಾಗಿ ಸಿಗಲ್ವೋ, ಅಥವಾ ನಾವು ಟ್ಯಾಕ್ಸನ್ನು ಮಾತ್ರ 50% ಕಟ್ಟಿ 50%ಅಲ್ಲಿ ಇದನ್ನೆಲ್ಲಾನು ನಿಭಾಯಿಸ್ಕೊಳ್ಬೇಕು ಅಂದ್ರೆ ಕಷ್ಟ ಸಾಧ್ಯ ಇರೋದ್ರಿಂದ ಈ ರೀತಿಯಾದ ಇನ್ಹ್ಯೂಮನ್ ಕ್ರೈಮ್ಸ್ ಕೂಡ, ಅಮಾನವೀಯ ಕ್ರೈಮ್ಸ್ ಕೂಡ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಸೊ ನಾನು ಹೇಳಕ್ ಇಷ್ಟಪಡೋದಿಷ್ಟೇ, ಈ ವಿಡಿಯೋ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಈ ವಿಡಿಯೋ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಜೊತೆಗೆ ಹೆಚ್ಚು ಹೆಚ್ಚು ಧ್ವನಿ ಮಾಡಿ. ಶಿಕ್ಷಣ ಮತ್ತು ಆರೋಗ್ಯ ಎರಡೂ ಈ ದೇಶದಲ್ಲಿ ಫ್ರೀಯಾಗಿ ಸಿಗೋಂಗಾಗ್ಲಿ ಅನ್ನೋದೇ ನನ್ನ ಈ ವಿಡಿಯೋ ಉದ್ದೇಶ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ನಾನು. Thank you for watching this video. Please subscribe to my YouTube channel Shailaja Amarnath. Thank you for watching this video. Thank you.